ಸಚಿನ್ ಲಮಾಣಿ ಹುಡುಗ, ಯುವಕ, ಅವರ ಸಂಬಂಧಿಕರು ಮುಸಲ್ಮಾನರಾಗಿ ಮತಾಂತರ ಆಗಿದ್ದಾರೆ. ಆ ಹೆಣ್ಮಗಳು ಇವನಿಗೆ ತಂಗಿ ಆಗಬೇಕು. ಮುಸಲ್ಮಾನರಾಗಿದ್ದರೂ ಕೂಡ ಸಚಿನ್ ಲಮಾಣಿಗೆ ತಂಗಿ ಆಗಬೇಕು. ಅವರಿಬ್ಬರೂ ಕೂಡ ಯುವ ನಿಧಿಗೆ ಅರ್ಜಿ ಹಾಕಕ್ಕೆ ಬಂದರು. ಇನ್ನೊಂದು ಗಂಟೆ ಬಿಟ್ಟು ಬನ್ನಿ ಅಂತ ಅದು ಆಫೀಸಲ್ಲಿ ಹೇಳಿದ ನಂತರ ಹೊರಗಡೆ ಕೂತಿದ್ರು ಇವರಿಬ್ಬರು ಕೂಡ. ಹೊರಗಡೆ ಕೂತಿರಬೇಕಾದ್ರೆ ಕೆಲವು ಮುಸಲ್ಮಾನ್ ಗೂಂಡಾಗಳು ಒಂದು 10-15 ಜನ ಬಂದು, ನೀನು ಹಿಂದೂ ಯುವಕನ ಮುಸಲ್ಮಾನ್ ಯುವತಿ ಜೊತೆಗೆ ಏನು ಮಾಡ್ತಿದ್ಯಾ ಅಂತ ಹೇಳ್ಕೊಂಡು ಅವನಿಲ್ಲಿಂದ ಹೊತ್ಕೊಂಡೋಗಿ ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ. ಹೊಡೆದು ಕೊನೆಗೆ ಹೇಗೆ ತಪ್ಸ್ಕೊಂಬಂದು ತಪ್ಸ್ಕೊಂಬಂದಿದ್ದಾನೆ. ಇದು ಬೆಳಗಾಂ ಜಿಲ್ಲೆಯಲ್ಲಿ ನಡೀತಾ ಇರೋಂಥ ಮೊದಲನೇ ಘಟನೆ ಅಲ್ಲ, ಸಾಕಷ್ಟು ಘಟನೆಗಳಾಗಿದೆ. ಬೆತ್ತಲೆನೂ ಕೂಡ ಒಬ್ಬರು ಮಾಡಿದ್ರು, ನಿಮಗೆ ಗೊತ್ತಿದೆ, ಇಡೀ ರಾಜ್ಯದಲ್ಲಿ ಇದು ಸುದ್ದಿ ಆಯಿತು. ಹೀಗೆ ರಾಜ್ಯದಲ್ಲಿ ಬೆಳಗಾಂನಲ್ಲಿ ಈ ರೀತಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿರಬೇಕಾದ್ರೆ ಮುಸಲ್ಮಾನ್ ಗೂಂಡಾಗಳು ಪ್ರತಿನಿತ್ಯ ಈ ರೀತಿ ಕೆಲಸಗಳು ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಕಣ್ಮುಚ್ಚಿ ಕೂತಿದೆ. ಇದ್ರ ಬಗ್ಗೆ ಹಿಂದೂ ಸಂಘಟನೆಗಳು ವಿರೋಧ ಮಾಡಿದ್ರೆ ಕೋಮುಗಲಭೆ ಮಾಡೋದಕ್ಕೆ ಪ್ರಯತ್ನ ಮಾಡಿಸ್ತಿದ್ದಾರೆ BJPಯವರು ಅನ್ನೋಂಥ ಆಪಾದನೆಯನ್ನು ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಹೇಳ್ತಿದ್ದಾರೆ. ಈ ಘಟನೆ ಏನು ನಡೆದಿದೆ ಇದ್ರ ಬಗ್ಗೆ ತಕ್ಷಣ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಗಮನ ಹರಿಸಿ ಯಾರು ಮುಸಲ್ಮಾನ್ ಗೂಂಡಾಗಳು ಆ ಸಚಿನ್ ಲಮಾಣಿಗೆ ಹೊಡೆದಿದ್ದಾರೆ ಅವರನ್ನು ತಕ್ಷಣ ಬಂಧಿಸಬೇಕು, ಅವ್ರ ಬಗ್ಗೆ ಸೂಕ್ತ ಕ್ರಮ ತಗೋಬೇಕು ಅನ್ನೋಂಥ ಒತ್ತಾಯ ಮಾಡ್ತೇನೆ. ಮತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ಕೂಡ ಈ ರೀತಿ ಘಟನೆಗಳಾಗದೇ ಇರೋ ರೀತಿಯಲ್ಲಿ ಗಮನಿಸಬೇಕು ಅಂತ ನಾನು ಒತ್ತಾಯ ಮಾಡ್ತೇನೆ.